ಓಂ ಶಕ್ತಿ ಯಾತ್ರೆಗೆ ಚಾಲನೆ ನೀಡಿದ ಕೆಎಂಕೆ ಟ್ರಸ್ಟ್ ಅಧ್ಯಕ್ಷ ಗೋಪಿ. ಚಿಂತಾಮಣಿ: ಇಡೀ ಸಮಾಜಕ್ಕೆ ಒಳ್ಳೆಯದಾಗಲಿ ಎಂಬ ದೃಷ್ಟಿಯಿಂದ ತಮಿಳುನಾಡಿನ ಮೇಲ್ಮರುವತ್ತೂರಿನ ಓಂ ಶಕ್ತಿ ದೇವಸ್ಥಾನಕ್ಕೆ ಚಿಂತಾಮಣಿ ನಗರ ಭಾಗದಿಂದ ತಾಯಂದಿರು ಹೋಗ್ತಿದ್ದಾರೆ. ಇದು ದೇವರ ಕೆಲಸ, ಧರ್ಮದ ಕೆಲಸ ಮತ್ತು ಭಕ್ತಿಯಾಗಿದ್ದು, ದೇವಿಯ ಕೃಪೆ ಸದಾ ಲಭಿಸುತ್ತದೆ ಎಂದು ಕೆಎಂಕೆ ಟ್ರಸ್ಟ್ನ ಅಧ್ಯಕ್ಷ ಮತ್ತು ಸಮಾಜ ಸೇವಕ ಜಿಎನ್ ವೇಣುಗೋಪಾಲ್ ಅವರು ತಿಳಿಸಿದರು. ಕೆಎಂಕೆ ಟ್ರಸ್ಟ್ ವತಿಯಿಂದ ಉಚಿತ ಓಂ ಶಕ್ತಿ ಯಾತ್ರೆಗೆ ನಗರದ ನರಸಿಂಪೇಟೆ 25ನೇ ವಾರ್ಡ್ನಲ್ಲಿ ಚಾಲನೆ ನೀಡಿದ ನಂತರ ಮಾತನಾಡಿದರು. ಓಂ ಶಕ್ತಿ ಯಾತ್ರೆ ಕಳುಹಿಸುವ ಸೌಭಾಗ್ಯ ನನಗೆ ಸಿಕ್ಕಿರುವುದು ಸಂತೋಷ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೆಎಂ ರಾಜಶೇಖರ್ ರೆಡ್ಡಿ, ಮಂಜುನಾಥ್ ಚಾರಿ, ಅಂಕಣ್ಣ, ಚಿಟಕಾಲ ಮಂಜು, ದೊಡ್ಡಹಳ್ಳಿ ಶ್ರೀರಾಮ್, ಬಾಡಿ ಬಿಲ್ಡರ್ ಶ್ರೀನಿವಾಸ್, ಅಜಹಾರ್ ಖಾನ್, ರತ್ನಮ್ಮ, ಸರಸ್ವತಮ್ಮ, ಶಾಂತಮ್ಮ ಸೇರಿದಂತೆ ಟ್ರಸ್ಟ್ ಕಾರ್ಯಕರ್ತರು, ಓಂ ಶಕ್ತಿ ಮಹಿಳೆಯರು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
25ನೇ ವಾರ್ಡಲ್ಲಿ ನಮ್ಮ ಕೆಎಂಕೆ ಟ್ರಸ್ಟಿಂದ ನಮ್ಮ ಅಕ್ಕ ತಂಗಿಯರು, ಸಹೋದರರು ಮೇಲ್ಮರುವತ್ತೂರು ಮಾಲೆ ಹಾಕಿರ್ತಾರೆ. ಅವರ ಸುಖವಾಗಿ ಹೋಗಿ ಬರಲಿ ಅಂತೇಳಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಟ್ರಸ್ಟ್ ಪರವಾಗಿ ನಾವು ಸಾರಿಗೆ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದೀವಿ. ಹೀಗೆ ಚಿಂತಾಮಣಿ ತಾಲೂಕಿನಾದ್ಯಂತ ಯಾರು ನಮ್ಮ ಸೋದರರು ಹೋಗ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಸಾರಿಗೆ ವ್ಯವಸ್ಥೆ ಮಾಡಿಸ್ಕೊಡ್ತಾ ಇದ್ದೀವಿ. ಇದರಲ್ಲಿ ಹೋಗುತ್ತೆ, ಗುರುಮಾರನಹಳ್ಳಿ ಬಸ್ ಹೋಗುತ್ತೆ, ಏರ್ಪೋರ್ಟೇ ಹೋಗುತ್ತೆ, ಮತ್ತು ಸಂತೆಕಲ್ಲಲ್ಲಿ ಹೋಗುತ್ತೆ, ಎಲ್ಲ ರೀತಿಯ ಬಸ್. ತಾಲೂಕಿನಾದ್ಯಂತ ಯಾರು ನಮ್ಮ ಕೆಎಂಕೆ ಕಾರ್ಯಕರ್ತರು ಎಲ್ಲಿ ತಿಳಿಸ್ಕೊಡ್ತಾರೆ, ನಮ್ಮ ಶ್ರೀಶಕ್ತಿ ಸಹೋದರಿಯರು ಎಲ್ಲಿ ಹೋಗ್ತಾರೆ ಅಂತ ನನ್ನ ಯಾರು ನೋಡ್ತಾರೆ, ಅವ್ರಿಗೆಲ್ಲ ಕಳಿಸ್ತಾರೆ ಮಾತಾಡಿ.
ಸರ್, ಈಗ ಜನರಲ್ಲಿ
ಮುಖಂಡರ ಸಭೆ ಕರೀತಾ ಇದ್ದೀನಿ. ಅವ್ರ ತೀರ್ಮಾನವೇ ನನ್ನ ಅಂತಿಮ ತೀರ್ಮಾನ. ಸ್ನೇಹಿತರು ಎಲ್ಲ ರಹಸ್ಯ ಭೇಟಿ ಏನಿಲ್ಲ. ಕುಮಾರಣ್ಣ ಭೇಟಿ ಮಾಡ್ತಾ ಇದ್ದಂಗೆ ಅವ್ರನ್ನೂ ಭೇಟಿ ಮಾಡಿ, ಅದರಲ್ಲೇನಿಲ್ಲ.
ಗಂಗಾಧರ.
ವರದಿ ಸೈಯದ್ ಅಸ್ಲಂ ಪಾಷಾ, ಚಿಂತಾಮಣಿ.